ಕೃಷ್ಣ ಆಡುತ್ತ ಬಂದ ನೋಡು ಬಾರೇ ತಂಗಿ, ಜಗವ ಗೆದ್ದ ಮಂದಹಾಸ ಬೆಣ್ಣೆ ತಾರೆ. ಕೃಷ್ಣ ಆಡುತ್ತ ಬಂದ ನೋಡು ಬಾರೇ ತಂಗಿ, ಜಗವ ಗೆದ್ದ ಮಂದಹಾಸ ಬೆಣ್ಣೆ ತಾರೆ. ಒಂದೇ ಬೆರಳಲ್ಲಿ ಗಿರಿ ಎತ್ತಿದ ಕಣೆ, ಬೆನ್ನಿಂದೆ ಬಲರಾಮ ಇರುವ ಕಣೆ, ನವಿಲಿನ ಗಿರಿಯ ಕಿರೀಟ ಕಣೆ, ನೂರಾರು ಅಸುರರ ಕೊಂದ ಕಣೆ. ಕೃಷ್ಣ ಆಡುತ್ತ ಬಂದ ನೋಡು ಬಾರೇ ತಂಗಿ, ಜಗವ ಗೆದ್ದ ಮಂದಹಾಸ ಬೆಣ್ಣೆ ತಾರೆ. ಕಾಳಿಂದಿ ಹೆಡೆಯಲ್ಲಿ ನೃತ್ಯ ಕಣೆ, ಬಲಕೈಯಲ್ಲಿ ಮುರಳಿ ಹಿಡಿದ ಚಂದ ಕಣೆ, ಅಬಲೆಯ ಮನವನ್ನು ರಕ್ಷಿಸಿದ ಗಜರಾಜ ಮೊರೆಯಿಡಲು ಕಾಪಾಡಿದ. ಕೃಷ್ಣ ಆಡುತ್ತ ಬಂದ ನೋಡು ಬಾರೇ ತಂಗಿ, ಜಗವ ಗೆದ್ದ ಮಂದಹಾಸ ಬೆಣ್ಣೆ ತಾರೆ. ಅನಿರುದ್ಧನನ್ನು ಬಾಣ ಬಂಧಿಸಲು ದುರದಿ ಗೆದ್ದು ಮರಳಿ ತಂದ ಅರಮನೆಗೆ, ವನದಲ್ಲಿ ಕಾಡ್ಗಿಚ್ಚು ಹಬ್ಬಿರಲು ಅನಲವನ್ನೇ ನುಂಗಿ ಪೊರೆದ ಗೋಪಾಲರ. ಕೃಷ್ಣ ಆಡುತ್ತ ಬಂದ ನೋಡು ಬಾರೇ ತಂಗಿ, ಜಗವ ಗೆದ್ದ ಮಂದಹಾಸ ಬೆಣ್ಣೆ ತಾರೆ. ಶಕುನಿಯ ಮಗನಾದ ವೃಕನನ್ನು ಮಾತಿನಿಂದ ಮರಳು ಮಾಡಿ ಕೊಂದ ಕಣೆ, ಮೂರು ಲೋಕ ಶಿವನೇ ಒಡೆಯ ಕಣೆ, ದೀನ ಬಂಧು ನಂದ ಕಂದ ರಂಗ ಕಣೆ, ಕರುಣಾ ಸಾಗರ ವಾಸುದೇವ ಕಣೆ, ನೀಲಮೇಘ ಶ್ಯಾಮ ವೇಣುಗೋಪಾಲ ಕಣೆ. ಕೃಷ್ಣ ಆಡುತ್ತ ಬಂದ ನೋಡು ಬಾರೇ ತಂಗಿ, ಜಗವ ಗೆದ್ದ ಮಂದಹಾಸ ಬೆಣ್ಣೆ ತಾರೆ. ಕೃಷ್ಣ ಆಡುತ್ತ ಬಂದ ನೋಡು ಬಾರೇ ತಂಗಿ, ಜಗವ ಗೆದ್ದ ಮಂದಹಾಸ ಬೆಣ್ಣೆ ತಾರೆ.